Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ಒಂದಿಷ್ಟು ಜನ ನೋಡ್ರಿ ನನಗೆ ಕಮೆಂಟನ್ನು ಮಾಡಿದರು. ಏನಪ್ಪ ಅಂತಂದ್ರೆ, ಅಕ್ಕ ನಿಮಗೆ ಗಂಡು ಮಗು ಆಯ್ತಲ್ಲ, ಹಾಗೆ ನಿಮಗೆ ಯಾವ್ಯಾವ ಸಿಮ್ಟಮ್ಸ್ ಇತ್ತು ಅಂಥೇಳಿ ಅದನ್ನು ಶೇರ್ ಮಾಡ್ಕೊರಿ ಅಂತ ಹೇಳಿದರು. ಹಾಗೆ ನಾನು ಕೆಲವೊಂದಿಷ್ಟು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಈಗಲೂ ಕೂಡ ನೋಡ್ರಿ, ಈ ಎರಡು ಪಾಯಿಂಟಿಂದ ನೋಡ್ರಿ ನಿಮ್ಮ ಹೊಟ್ಟೆ ಒಳಗಿರುವಂಥ ಮಗು ಗಂಡೆ ಅಂಥೇಳಿ ನೀವು 90% ಅಂತೂ ತಿಳ್ಕೊಬೋದು. ಯಾವುದಂಥೇಳಿ ಇವಾಗ ಶೇರ್ ಮಾಡ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ತಾನು ಗರ್ಭಿಣಿ ಅಂತ ತಿಳಿದ ತಕ್ಷಣ ನೋಡ್ರಿ, ಆ ಹೆಣ್ಣು ಮಗಳಿಗೆ ತನ್ನ ಹೊಟ್ಟೆಯೊಳಗಿರುವಂಥ ಮಗು ಗಂಡು ಅಥವಾ ಹೆಣ್ಣು ಎಂಬ ಕುತೂಹಲ ಇದ್ದೇ ಇರ್ತದೆ. ಗಂಡು ಮಗು ಇದ್ದವರಿಗೆ ತನ್ನ ನೆಕ್ಸ್ಟ್ ಬೇಬಿ ಹೆಣ್ಣು ಮಗು ಆಗಬೇಕೆಂಬ ಆಸೆ ಇರ್ತದೆ. ಒಂದು ವೇಳೆ ಹೆಣ್ಣು ಮಗು ಇತ್ತಂದ್ರೆ ಗಂಡು ಮಗುವಿನ ಆಸೆ ಇರ್ಬೇಕಂತೇಳಿ ಇರ್ತದೆ ನೋಡ್ರಿ. ಯಾಕಂದ್ರೆ ಆಸೆ ಪಡುವುದು ಮಾನವನ ಸಹಜ ಧರ್ಮ ನೋಡ್ರಿ. ಹಾಗಾಗಿ ನಮ್ಮ ಭಾರತ ದೇಶದೊಳಗೆ ನೋಡ್ರಿ, ಯಾವುದೇ ಕಾರಣಕ್ಕಾದ್ರೂ ಲಿಂಗ ಪತ್ತೆ ಇಲ್ಲ, ಜೆಂಡರನ್ನು ಎಲ್ಲಿ ಕೂಡ ಡಾಕ್ಟರ್ಸ್ ಅವರು ಹೇಳಂಗಿಲ್ಲ. ಆದರೂ ಕೂಡ ನೋಡ್ರಿ, ಆ ಗರ್ಭಿಣಿ ಆಗಿದಂತಹ ಮಹಿಳೆಯ ಹೊಟ್ಟೆ ಭಾಗವನ್ನು ಮತ್ತು ಅವಳಲ್ಲಿ ಬದಲಾವಣೆಯನ್ನು ನೋಡಿಕೊಂಡು ಹಿಂದಿನ ಕಾಲದ ಹಿರಿಯರು ನೋಡ್ರಿ ಕೆಲವೊಂದಿಷ್ಟು ವಿಚಾರಗಳನ್ನು ಅರ್ಥ ಮಾಡಿಕೊಂಡು ತನ್ನ ಹೊಟ್ಟೆ ಒಳಗಿರುವಂಥ ಮಗು ಗಂಡು ಅಥವಾ ಹೆಣ್ಣು ಅಂತ ಹೇಳ್ತಿದ್ರು ನೋಡ್ರಿ. ಹಾಗೆ ನೋಡ್ರಿ, ಇನ್ನೊಂದು ಪ್ರಕಾರ ಹೇಳ್ಬೇಕಂದ್ರೆ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ನೋಡ್ರಿ, ಈ ಎರಡು ಅಂಶ ಇತ್ತಂದ್ರೆ ಅವಳಿಗೆ 90% ಅಷ್ಟು ಗಂಡು ಮಗುನೇ ಆಗುತ್ತಂತ ನಾವು ತಿಳ್ಕೊಬೋದು. ಆ ಎರಡು ಸಿಮ್ಟಮ್ಸ್ ಯಾವ್ದಂಥೇಳಿ ನಾನಿವಾಗ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹಾಗೆ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ನೋಡಿರಿ. ನನಗೂ ಕೂಡ ನನ್ನ ಲಾಸ್ಟ್ ಪ್ರೆಗ್ನೆನ್ಸಿ ಒಳಗೆ ಯಾವೆಲ್ಲ ಸಿಮ್ಟಮ್ಸ್ ಇತ್ತು ಮತ್ತು ನನಗೆ ಹೇಗೆಲ್ಲ ಅದೆಲ್ಲನೂ 100% ಆಗಿ ನಿಜ ಆಯ್ತು ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟ್ ಒಂದು ನೋಡಿರಿ, ಪ್ಲಸೆಂಟಾ ಬಂದುಬಿಟ್ಟು ನಮಗೇನಾದರೂ ಹೊಟ್ಟೆ ಒಳಗಿರುವಂಥ ಮಗು ಗಂಡು ಮಗು ಆಗಿತ್ತಂದ್ರೆ ಪ್ಲಸೆಂಟಾ ಅಂತೂ ಪೋಸ್ಟೀರಿಯರ್ ಇರ್ತದೆ ನೋಡಿರಿ. ಇದು ಮಾತ್ರ 100% ನಿಜ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಂದು ಕೂಡ ಪೋಸ್ಟೀರಿಯರ್ ಇತ್ತು. ಹಾಗೆ ನನ್ನ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಒಳಗೆ ಕೇಳಿದೆ ನೋಡಿರಿ, ಕೆಲವೊಂದಿಷ್ಟು ಜನದು ಕೂಡ ಪ್ಲಸೆಂಟಾ ಪೋಸ್ಟೀರಿಯರ್ ಅಂತಂತ ಹೇಳ್ಬೋದು. ಮತ್ತು ಕೆಲವೊಂದಿಷ್ಟು ನಾನು ಕೂಡ ಯೂಟ್ಯೂಬರ್ಸ್ದು ವಿಡಿಯೋ ಅದು ನೋಡ್ಕೊಂಡಿದ್ದೆ, ಅದರಲ್ಲೂ ಕೂಡ ನೋಡಿರಿ ಪ್ಲಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಅಂತ ಇತ್ತು. ನಿಮ್ಮ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ನೋಡಿರಿ, ಒಂದು ವೇಳೆ ನಿಮಗೆ ಏನಾದರೂ ಪೋಸ್ಟೀರಿಯರ್ ಅಂತ ಇದ್ರೆ ನಿಮಗೂ ಕೂಡ ಗಂಡು ಮಗುನೇ ಆಗುತ್ತಂತ ಹೇಳ್ಬೋದು. ಹಾಗೆ ನೋಡಿರಿ, 10% ಅಷ್ಟು ಜನರಿಗೆ ಆ್ಯಂಟೀರಿಯರ್ ಕೂಡ ಇದ್ದರೂ ಕೂಡ ಗಂಡು ಮಗು ಆಗುತ್ತಂತ ಹೇಳ್ಬೋದು ನೋಡಿರಿ. ಯಾಕಂದ್ರೆ ಆ ದೇವ್ರ ಇಚ್ಛೆ ನೋಡಿರಿ, ಅದು ಯಾವುದು ಹೆಂಗೆ ಇರ್ತದಂತ ಹೇಳಕ್ಕೆ ಬರೋಂಗಿಲ್ಲ. ಆಲ್ಮೋಸ್ಟ್ ನೋಡಿರಿ, ಪ್ಲಸೆಂಟಾ ಪೋಸ್ಟೀರಿಯರ್ ಇದ್ರೆ ಗಂಡು ಮಗುನೇ ಜಾಸ್ತಿ ಆಗ್ಯಾವಂತ ಹೇಳ್ಬೋದು. ನೆಕ್ಸ್ಟ್ ಒನ್ ನೋಡಿರಿ, ನಮ್ಗೆ FHR ನೋಡಿರಿ, ಮಗುವಿನ ಹಾರ್ಟ್ ರೇಟ್ ಬಂದುಬಿಟ್ಟು 150ಕ್ಕಿಂತ ಕಡಿಮೆ ಇತ್ತಂದ್ರೆ ನಮ್ಗೆ ಗಂಡು ಮಗು ಆಗುತ್ತಂತಲೇ ಹೇಳ್ತಾರೆ. ಇದು ಕೂಡ ನೋಡಿರಿ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಅದೇ ರೀತಿ ಇತ್ತು. ಯಾಕಂದ್ರೆ ಮಂತ್ ಬೈ ಮಂತ್ ನೋಡಿರಿ ಹೇಗೆ ನಾವು ಸ್ಕ್ಯಾನ್ ಮಾಡಿಸ್ತಾ ಹೋಗ್ತೀವಲ್ಲ, ಹಾಗೆ ನಮಗೆ ಹಾರ್ಟ್ ರೇಟ್ ಬಂದುಬಿಟ್ಟು ಕಡಿಮೆ ಆಗ್ತಾ ಬರ್ತಾಯಿತ್ತು. ಈ ರೀತಿ ಹಾರ್ಟ್ ರೇಟ್ ನೋಡಿರಿ ನಮಗೆ ಕಡಿಮೆ ಆಗ್ತಾ ಬರ್ತಾ ಇದ್ದರೆ ನಮ್ಮ ಹೊಟ್ಟೆ ಒಳಗಿರುವಂಥ ಮಗು ಗಂಡು ಮಗು ಅಂತ ನಾವು ಅರ್ಥ ಮಾಡ್ಕೋಬೋದು. ಯಾಕಂದ್ರೆ ಹೆಣ್ಣು ಮಗುವಿನ ಬೆಳವಣಿಗೆ ನೋಡ್ರಿ ಜಾಸ್ತಿ ಇರ್ತದೆ ಮತ್ತು ಆ್ಯಕ್ಟಿವಿಟೀಸ್ ಅನ್ನೋದು ಜಾಸ್ತಿ ಇರ್ತದೆ ನೋಡ್ರಿ. ಹಾಗಾಗಿ ಮಗುವಿನ ಎದೆ ಬಡಿತ ಜಾಸ್ತಿ ಇರ್ತದೆ, ಗಂಡು ಮಕ್ಕಳ ಎದೆ ಬಡಿತ ನೋಡ್ರಿ ಕಡಿಮೆ ಇರ್ತದೆ. ಈ ಒಂದು ಎರಡು ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ ಇವು. ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಏನಾದರೂ ಇತ್ತಂದ್ರೆ ನಿಮಗೆ 90% ಅಷ್ಟು ಗಂಡು ಮಗುನೇ ಆಗುತ್ತಂತ ಹೇಳ್ಬೋದು. ಈ ಎರಡು ಸಿಮ್ಟಮ್ಸ್ ನೋಡ್ರಿ ಆಲ್ಮೋಸ್ಟು 90% ಅಷ್ಟು ನಿಜ ಆಗಿದೆ. ಹಾಗಾಗಿ ನಿಮ್ಮ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಏನಾದರೂ ಈ ರೀತಿ ಸಿಮ್ಟಮ್ಸ್ ಇತ್ತಂದ್ರೆ ನಿಮಗೂ ಕೂಡ ಗಂಡು ಮಗು ಆಗುತ್ತಂತ ಗೆಸ್ ಮಾಡ್ಬೋದು ನೋಡ್ರಿ. ಹಾಗೆ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿರಿ. ಇದೇ ರೀತಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಮಗು ಯಾವುದೇ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಆದರೆ ಆರೋಗ್ಯವಾಗಿರುವಂಥ ಮಗು ಆಗಲಿ ಅಂತ ಬೇಡಿಕೊಳ್ಳೋಣ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends.